ಮೇಡಮ್ ಹಾಂ ಹಾಂ ಇವಾಗ ಏನು ಅನ್ನಿಸ್ತು
ಫಸ್ಟ್ ಟೈಮ್ ಫೈಟ್ ಮಾಡಿರೋದು ಚೆನ್ನಾಗಿತ್ತು ಆ, ಈಗೆಲ್ಲ ಫುಲ್ಲು ಕೈ ಕಾಲೆಲ್ಲ ನಿಜವಾಗ್ಲೂ ತುಂಬಾನೇ ಪೈನ್ ಆಗ್ಬಿಟ್ಟಿದೆ ಸೊ
Camera movement action ಹೋಗಮನ. Action One more, one more, one more, one more, one more. ಸಗಲ್ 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 ಯಾಗ ಅದು ಹೊಡೆಯ ಮೇಡಮ್ ಲಾಕ್ ಮಾಡ್ಕೋ ಗಾಡಿ ಬಾ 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 ಹೊಡೆಯ ಬಂದ ಚಾರ್ಜ್ ಓಡೋ ಲೈಟ್
ಪೀಸ್ ಪೀಸ್ ಆಗೋಯ್ತು ಎಲ್ಲೋಯ್ತು
ಸೂಪರ್ ಇವನ್ಯಾರು ಬಿದ್ದೆ ಇಲ್ಲ ಒದ್ದೆ ಅಲ್ವಲ್ಲ ಇವನು?
ಸಿಗ್ತದ ನೋಡಿ ಇವತ್ತೆಲ್ಲ ಟ್ವೆಂಟಿ ಫೈವ್ ಕೊಡ್ಲಾ ಸಿಕ್ಸ್ ಕೊಡ್ಲಾ ಟ್ವೆಂಟಿ ಫೈವ್ ಅವ್ನು ಬರಕೇಳ ಲೋಕಿನಲ್ಲಿ ಏನೋ ಪೂಜೆ ಮಾಡ್ಬೇಕಾದ್ರೆ ಏನೇನ್ ಮಾಡಿತೀರಿ ದೇವಸ್ಥಾನ ಇದು.
ಇವಾಗ ಏನು ಅನ್ನಿಸ್ತು
ಆ, ಈಗೆಲ್ಲ ಫುಲ್ಲು ಕೈ ಕಾಲೆಲ್ಲ ನಿಜವಾಗ್ಲೂ ತುಂಬಾನೇ ಪೈನ್ ಆಗ್ಬಿಟ್ಟಿದೆ ಸೊ ಹೋಪ್ಫುಲಿ ನಾವು ಮಾಡಿರೋ ಫೈಟ್ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂಡಿದೀನಿ ಟೆಲಿಕಾಸ್ಟ್ ಆದ್ಮೇಲೆ ಆಡಿಯನ್ಸ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಸೊ
ಏ ಗಾಯ ಗೀಯ ಎಲ್ಲ ಆಯಿತಾ ಮೇಡಮ್? ಏಟು ಏನಾರು ಆಯಿತಾ ಇರಿ ಮೇಡಮ್.
ಆ ತುಂಬಾ ಗಾಯಗಳಾಗಿದೆ ಇಲ್ಲಿ ಇಲ್ಲ ಎಲ್ಲ ಎಲ್ಲೆಲ್ಲೋ ಆಗಿದೆ, ಇಲ್ಲೆಲ್ಲ ಆಗಿದೆ.
ಒಳ ಹೊಡ್ತ ಬೇರೆ ಬಿದ್ದಿದೆ.
ಇಲ್ಲೆಲ್ಲ ಆಗಿದೆ. ಸೊ ಹಾ ಫೈಟ್ ಸೀನಲ್ಲಿ ಸ್ವಲ್ಪ ಆಗುತ್ತೆ, ಬಟ್ ತೊಂದರೆ.
ಎಕ್ಸ್ಪೀರಿಯೆನ್ಸು?
ಏನ್ ಏನ್ ಎಕ್ಸ್ಪೀರಿಯನ್ಸ್ ಆಯ್ತಂದ್ರೆ first time first ಟೈಮ್ ಫೈಟ್ ಮಾಡಿರೋದು.
ಹಾಂ fight fight madam ಹಾಂ ಹಾಂ.
ಚೆನ್ನಾಗಿತ್ತು. ನನ್ನ ಎಕ್ಸ್ಪೆಕ್ಟೇಷನ್ ಲೆವೆಲ್ ಮಾಡಿದೀನಿ ಅಲ್ವೋ ನನ್ಗೆ ಗೊತ್ತಿಲ್ಲ. ಸೀನಲ್ಲಿ ನೋಡ್ಬೇಕು ಹೆಂಗ್ ಮಾಡಿದೀನಿ ಅಂತ ಒಟ್ಟು
ನಿಮಗೇನು ನೋವು ಗೀವು ಆಯಿತಾ ಮೇಡಮ್? ಏಟು ಏಟು ಏನಾರು ಆಯಿತಾ ಶೂಟಿಂಗಲ್ಲಿ?
ಸುಸ್ತಾಗಿ ಸುಸ್ತಾಗಿ ಹೋಗಿದ್ದೀನಿ ಜಾಸ್ತಿ ಏನ್ ಮಾಡಿಲ್ಲ ಅಂದ್ರೂ ಸುಸ್ತಾಗಿ ಹೋಗಿದ್ದೀನಿ.